ಎಂಟನೇದಾಗಿ ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ. ಈ ರಾಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಹೊಸ ವರ್ಷದಲ್ಲಿ ಬಹಳಷ್ಟು ಅನುಕೂಲ ಇದೆ ಅಂತ ಹೇಳ್ಬೋದು. ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಹಳಷ್ಟು ಅನುಕೂಲ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ಹೊಸ ಹೊಸ ಯಾವುದಾದ್ರು ಕೆಲಸ ಕಾರ್ಯಗಳಿಗೆ ಕೈ ಹಾಕುವಂಥದ್ದಾಗಿದ್ದರೆ ಅಥವಾ ಹೊಸ ಹೊಸದಾಗಿ ಏನಾದರೂ ಒಂದು ಮಾಡ್ತಾಯಿದ್ದೀವಿ ಕ್ರಿಯೇಟಿವಿಟಿ ಅಂತಂದರೆ ಈ ವರ್ಷದಲ್ಲಿ ಬಹಳಷ್ಟು ಅನುಕೂಲ ಅಂತಲೇ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಇಷ್ಟು ದಿನ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಕಠಿಣವಾದಂತಹ ಸಮಸ್ಯೆಗಳಿತ್ತು, ಸ್ವಲ್ಪ ದುರ್ಬಲತೆ, ದುರ್ಲಭ ಆಗ್ತಾ ಆಗುವಂಥದ್ದು, ಕೆಲಸ ಕಾರ್ಯಗಳು ದುರ್ಲಭ ಆಗುವಂಥದ್ದು ಆಗ್ತಾಯಿತ್ತು. ಆದರೆ ಇನ್ನು ಮುಂದೆ ಇವರಿಗೆ ವೃಶ್ಚಿಕ ರಾಶಿಯವರಿಗೆ ಅದರಲ್ಲೂ ಕೂಡ ಮೇ ನಂತರ ಇವ್ರಿಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲಗಳು ಆಗುವಂಥದ್ದು ಆಗ್ತಾ ಹೋಗುತ್ತೆ. ಈಗಿನ ಒಂದು ವರ್ಷದ ಆರಂಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಗುರುವಿನ ಒಂದು ಉಪಸ್ಥಿತಿಯಿಂದ ಶುಭಗ್ರಹ ತನ್ನ ಸ್ವಂತ ರಾಶಿಯಾಧಿಪತಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲಗಳು ಆಗುವಂಥದ್ದು ಕೂಡ ಆಗ್ತಾ ಹೋಗುತ್ತೆ ಅಂತ ಅಂದ್ಬಿಟ್ಟು ಜಾತಕ ತಿಳಿಸ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಆರೋಗ್ಯ ವಿಚಾರಕ್ಕೆ ಅಂತ ಬಂದಾಗ ಸೋಂಕು, ನೀರಿಗೆ ಸಂಬಂಧಪಟ್ಟಂತಹ ಸೋಂಕುಗಳು, ವಿಚಿತ್ರವಾಗಿರ್ತಕ್ಕಂತಹ ರಕ್ತದಂತಹ ಸಮಸ್ಯೆಗಳು, ಆಮೇಲೆ ಒತ್ತಡ, ಸುಸ್ತು ಆಗುವಂಥದ್ದು ನಿಮಗೆ ಆಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲಕಾರಿ ಇಲ್ಲ. ಹಾಗಾಗಿ ಸ್ವಲ್ಪ ಹೆಚ್ಚಿನದಾಗಿ ವಿಶೇಷವಾಗಿ ಗಮನ ಕೊಡುವಂಥದ್ದು, ಓದಿನ ಕಡೆ ಗಮನ ಕೊಡುವಂಥದ್ದು ಮಾಡ್ತಾ ಹೋಗಬೇಕು. ಈ ರಾಶಿಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಗುರುವಾರ ದಿವಸದಂದು ಗುರುವಿನ ಒಂದು ಆರಾಧನೆ ಮಾಡೋದ್ರ ಮುಖಾಂತರ, ಅದೇ ರೀತಿಯಲ್ಲಿ ಗುರುವಾರ ದಿವಸ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡೋದ್ರ ಮುಖಾಂತರ, ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಒಂದು ದೇವತೆ, ಗುರುದೇವತೆಯನ್ನು, ತಮ್ಮ ಶಿಕ್ಷಕರನ್ನು, ಪೋಷಕರನ್ನು ಆಶೀರ್ವಾದ ಪಡೆಯೋದ್ರ ಮುಖಾಂತರ ಕೂಡ ಸಾಕಷ್ಟು ರೀತಿಯಲ್ಲಿ ಒಂದು ಅನುಕೂಲ ಕಾಣ್ತಾ ಹೋಗುತ್ತೆ. ಶುಭವಾಗಲಿ.